Chiku T V T V.
ರಾಣಿ ಜನಿಸಿದಳು ಕೋತಿಗೆ. ಒಂದು ಸಮಯದ ಮಾತಿದೆ. ಉದಯಪುರ್ನ ರಾಜ ಮತ್ತು ರಾಣಿ ಬಹಳನೇ ದುಃಖಿ ಇದ್ದರು. ಅವರ ಹತ್ತಿರ ಎಲ್ಲವೂ ಇತ್ತು, ಆದರೆ ಸಂತಾನ ಪ್ರಾಪ್ತಿ ಅವರಿಗೆ ಇನ್ನೂವರೆಗೆ ಸಿಗಲಿಲ್ಲ. ಅವರು ಬಹಳಷ್ಟು ಪೂಜೆ ಮಾಡಿಸಿದ್ದರು, ಆದರೆ ಅವರಿಗೆ ಎಲ್ಲ ಕಡೆಯಿಂದ ಕೇವಲ ನಿರಾಸೆನೇ ಪ್ರಾಪ್ತವಾಗಿ ಬಿಡುತ್ತಿತ್ತು. ಅದರಿಂದ ರಾಣಿ ಬಹಳ ದುಃಖಿ ಇರುತ್ತಿದ್ದಳು. ಮತ್ತೆ ಒಂದು ದಿವಸ, ನನ್ನ ಜೊತೆನೇ ಈ ಥರ ಯಾಕೆ ಆಗ್ತಾ ಇದೆ? ನಮ್ಮ ಮದುವೆ ಆಗಿ ಇಷ್ಟು ಸಮಯ ಆಗ್ಬಿಟ್ಟಿದೆ, ಆದರೆ ಇನ್ನೂವರೆಗೆ ಒಂದೂ ಸಂತಾನ ಪ್ರಾಪ್ತಿ ಆಗಲಿಲ್ಲ. ರಾಣಿ ಅಳುತ್ತಿದ್ದಳು. ಅವಾಗ್ಲೇ ಒಂದು ಚಿಕ್ಕ ಪರಿ ರಾಣಿಯ ಮುಂದೆ ಬಂದಳು. ಅವಳು ಗುಲಾಬಿ ಹೂವಿನ ಮೊಗ್ಗಗಳ ಬಟ್ಟೆ ಮತ್ತೆ ತಲೆ ಮೇಲೆ ಒಂದು ಮಿಂಚುತ್ತಿರುವ ಕೆಂಪು ವಜ್ರ ಧರಿಸಿದ್ದಳು. ನೀನ್ ಯಾರಿದೀಯಾ?
ನನ್ನ ಹೆಸರು ಗುಲಾಬಿ ಇದೆ. ನೀನ್ ಅಲ್ಲದ್ದು ನೋಡ್ಕೊಂಡು ಯೋಚಿಸಿದೆ ನಿನ್ನ ತೊಂದರೆ ಏನಿದೆ ಕೇಳೋಣ ಅಂತ.
ನಂದಂತೂ ಒಂದೇ ತೊಂದರೆ ಇದೆ.
ಏನು?
ನನ್ನ ಮದುವೆಗೆ ಐದು ವರ್ಷ ಕಳೆದಿದೆ, ಆದರೆ ಇನ್ನೂವರೆಗೆ ನನಗೆ ಒಂದೂ ಸಂತಾನವಿಲ್ಲ. ನಾವು ಎಲ್ಲ ಉಪಚಾರಗಳು ಮಾಡಿದ್ದೀವಿ, ಆದರೆ ಇನ್ನೂವರೆಗೂ ಏನೂ ಲಾಭ ಆಗಲಿಲ್ಲ.
ಓ, ಇವಾಗ ಅರ್ಥವಾಯ್ತು. ಅಂದ್ರೆ ನಾನು ನಿನ್ನ ಸಹಾಯ ಮಾಡಬಹುದು.
ನಿಜಾನಾ? ಹೇಗೆ?
ಇದು ತಗೋ, ಈ ವಜ್ರ ನಿನ್ನ ಮನೆಯ ಅಂಗಾಲದಲ್ಲಿ ಹಚ್ಚಿಡು. ಇದರಿಂದ ನಿನಗೆ ತಾಯಿ ಆಗುವ ಅವಕಾಶ ಖಂಡಿತ ಸಿಗುತ್ತೆ.
ಆದರೆ ಒಂದು ವಜ್ರ ಹೂ ಹೇಗೆ ಆಗಿಬಿಡುತ್ತೆ?
ಇದು ಗುಲಾಬಿಯ ಜಾದುವಿದೆ, ತಲೆ ಏರಿ ಏಲಿ ಬಿಡುತ್ತೆ. <laughs> ಆದರೆ ಧ್ಯಾನವಿರಲಿ, ನೀನು ವಜ್ರ ಮಣ್ಣಿನಲ್ಲಿ ಮುಚ್ಚಿಕ್ತೀಯಲ್ಲ, ಅವಾಗ ಯಾರು ನೋಡ್ಬಾರ್ದು. ಮತ್ತೆ ಇದ್ರಲ್ಲಿ ನೀರು ನಿನಗ್ ಬಿಟ್ಟು ಯಾರೂ ಹಾಕಬಾರದು, ಇಲ್ಲ ಅಂದ್ರೆ ಹ್ಮ್ ತೊಂದ್ರೆ ಆಗ್ಬಿಡುತ್ತೆ.
ಇಲ್ಲ, ನಾನು ಯಾವುದೂ ತಪ್ಪು ಮಾಡೋದಿಲ್ಲ. ರಾಣಿಗೆ ವಜ್ರ ಕೊಟ್ಟಿದ್ದಲೇ ಪರಿ ಅಲ್ಲಿಂದ ಹೋಗಿಬಿಟ್ಟಳು. ಮತ್ತೆ ಮರೋ ದಿವಸನೇ ರಾಣಿ ಮುಚ್ಕೊಂಡು ವಜ್ರಕ್ಕೆ ಉದ್ಯಾನದಲ್ಲಿ ನೆಲೆದಿದ್ದಳು. ಆದರೆ ಅದೇ ಮರದಲ್ಲಿ ಕೂತಿದ್ದ ಒಂದು ಕೋತಿ ಇವೆಲ್ಲವೂ ನೋಡುತ್ತಿತ್ತು. ಅದು ಆ ಸುಂದರ ವಜ್ರ ನೋಡಿತ್ತು. ಮತ್ತೆ ರಾಣಿ ಹೋಗಿದ್ದಲೇ ಅದು ಆ ವಜ್ರ ತೆಗೆದಿತ್ತು. ಅದರ ನಂತರ ಆ ರಾಣಿ ಅಲ್ಲಿಗೆ ವಾಪಸ್ ಬಂದಳು. ಇದೇನ್ ಮಾಡಿದ್ಯಾ ನೀನು? ಕೋತಿ ಕಿರ್ಚೋದು ಕೇಳ್ಬಿಟ್ಟು ಓಡಿ ಹೋಯ್ತು. ಆದರೆ ವಜ್ರ ಅದರ ಕೈಯಿಂದ ವಾಪಸ್ ಮಣ್ಣಲ್ಲಿ ಬಿದ್ದು ಬಿಟ್ಟಿತ್ತು. ರಾಣಿ ಬೇಗನೆ ಆ ವಜ್ರಕ್ಕೆ ಮಣ್ಣಲ್ಲಿ ಮುಚ್ಚಿದಳು. ಕೆಲವು ಸಮಯದ ನಂತರ ರಾಣಿ ಗರ್ಭವತಿ ಆದಳು. ಮತ್ತೆ ಇವಾಗ ಅವಳ ಮಗುವಿನ ಜನ್ಮದ ಸಮಯವಾಯಿತು. ಆದರೆ ಅದೇ ಸಮಯ ಒಂದು ದೊಡ್ಡ ಸಮಸ್ಯೆ ಆಯಿತು. ಏ, ಇದೇಗಾಗುತ್ತೆ? ರಾಣಿ ಒಂದು ಕೋತಿಗೆ ಜನ್ಮ ಕೊಟ್ಟಿದ್ದಲ್ಲ,
ಅರೆ ದಾಸಿ, ನಮಗೂ ತೋರ್ಸ್ಬಿಡು, ಹುಡುಗ ಆಗಿದ್ದಾನ ಏನ್ ಹುಡುಗಿನ?
ನನ್ನ ಮಗುವಿನ ಮುಖ ನನಗೂ ತೋರಿಸಿ. ದಾಸಿ ಬಹಳನೇ ಆಶ್ಚರ್ಯವಾದಳು. ಆದ ಕಾರಣ ಅವಳು ರಾಜನಿಗೆ ಏನೂ ಹೇಳಲಿಲ್ಲ. ಮತ್ತೆ ಕೋತಿಗೆ ರಾಜನ ಮಡಿಲಲ್ಲಿ ಕೊಟ್ಟಳು. ರಾಜಾಗೆ ತನ್ನ ಮಡಿಲಲ್ಲಿ ಕೋತಿಗೆ ನೋಡ್ಬಿಟ್ಟು ಬಹಳನೇ ಆಘಾತವಾಯಿತು. ಜೊತೆಗೆ ರಾಣಿ ಅವಾಗ ನೋಡಿದಳು, ಅವಳೊಂದು ಕೋತಿಗೆ ಜನ್ಮ ನೀಡಿದಳಂತ. ಅವಳು ಅಳುತ್ತಿದ್ದಳು. ಆದರೆ ಅದಕ್ಕೇನೆ ತನ್ನ ಹಣೆಬಾರ ಅನ್ಕೊಂಡು ಇಬ್ಬರು ಕೋತಿಗೆ ರಾಜಕುಮಾರಿ ಹಾಗೆ ನೋಡ್ಕೊಂಡರು. ಮತ್ತೆ ಮೆಲ್ಲ ಮೆಲ್ಲಗೆ ಸಮಯ ಕಳೆಯುತ್ತಾ ಹೋಯ್ತು. ರಾಜ್ಕುಮಾರಿ ದೊಡ್ಡವಳಾದಳು. ಅವಳಲ್ಲಿ ಮನುಷ್ಯ ಮತ್ತು ಕೋತಿಯ ಎರಡು ಗುಣಗಳು ಕೂಡ ಇದ್ದವು. ರಾಜ್ಕುಮಾರಿ ಅವಳ ಹೆಸರು ರಿಯಾ ಇಕ್ಕಿದಳು. ಅವಳು ಕಾಣಿಸಿದಳು ಕೋತಿಯ ತರ, ಆದರೆ ಮನುಷ್ಯರ ತರ ನಡೆಯುತ್ತಿದ್ದಳು ಮತ್ತೆ ಮಾತಾಡುತ್ತಿದ್ದಳು. ಅವಳು ನೋಡುತ್ತಾ ನೋಡುತ್ತಾನೆ ಕೋತಿಯ ತರ ಆ ಮರ ಕೂಡ ಏರುತ್ತಿದ್ದಳು ಮತ್ತೆ ಆ ಮರ ಕೂಡ ಇಳಿಯುತ್ತಿದ್ದಳು. ಅಮ್ಮ, ನಾನು ಈ ತರ ಯಾಕಿದ್ದೀನಿ? ಯಾರೂ ನನ್ನ ಗೆಳೆತನ ಮಾಡೋದಿಲ್ಲ, ಮತ್ತೆ ನನ್ನ ಜೊತೆ ಯಾರೂನು ಆಡುವುದಿಲ್ಲ. ಮಗಳೇ, ನೀನು ದುಃಖಿ ಯಾಕೆ ಆಗ್ತಾ ಇದೀಯಾ? ಇಲ್ಲಿ ನಿನ್ ಜೊತೆ ಆಡಲು ಇಷ್ಟೆಲ್ಲ ದಾಸಿಗಳಿದ್ದಾರಲ್ಲ. ಅಮ್ಮ, ಅವರೆಲ್ಲ ನನ್ನ ವಯಸ್ಸಿನವರಿಲ್ವಲ್ಲ.
ಹೌದಾ? ಅಂದ್ರೆ ನಿನಗೆ ನಿನ್ನ ವಯಸ್ಸಿನ ಗೆಳೆಯರು ಬೇಕಾಗಿದ್ದಾರಾ?
ಹಾ ಅಪ್ಪ ಅವರೇ.
ಮತ್ತೆ ನೀವು ಮಹಲ್ ಹೊರಗೆ ಹೋಗಿ ಮತ್ತೆ ಗೆಳೆಯರು ಮಾಡುವ ಪ್ರಯತ್ನ ಮಾಡಿರಿ.
ಇದೇನ್ ಹೇಳ್ತಾ ಇದ್ದೀರಾ ನೀವು? ನಿಜಾನ ಅಪ್ಪ? ಹೀಗೆ ಮಾಡುವುದರಿಂದ ನನಗೂ ಗೆಳೆಯರಾದರ?
ಹಾ ಮಗಳೇ, ಖಂಡಿತ ಆಗ್ತಾರೆ. ಮತ್ತೆ ಒಂದ್ ಮಾತು ನೆನ್ಪಿಟ್ಕೋಬೇಕು, ನಿಜವಾದ ಗೆಳೆಯ ಅವರೇ ಇರ್ತಾರೆ. ಅದು ನಿನ್ನ ರೂಪ ಮತ್ತು ನಿನ್ನ ಮುಖಕ್ಕೆ ಧ್ಯಾನದಲ್ಲಿ ಇಡಲಾರದೆ ನಿನ್ನ ಗೆಳೆತನ ಆಗ್ತಾರೋ.
ರಾಜ್ಕುಮಾರಿ ತನ್ನ ತಂದೆಯ ಮಾತು ಕೇಳ್ಕೊಂಡು ಬಹಳನೇ ಖುಷಿ ಪಟ್ಟಳು. ಮತ್ತೆ ಕೆಲವು ದಾಸಿಯೊಡನೆ ಮೆಹಲ್ದಿಂದ ಹೊರಗೆ ಹೋದರು. ಮೆಹಲ್ನ ಸ್ವಲ್ಪ ದೂರದಲ್ಲಿ ಬಂದು ಬಿಟ್ಟು ಅವರಿಗೊಂದು ಸುಂದರವಾದ ಉದ್ಯಾನ ಕಾಣಿಸಿತ್ತು. ಅಲ್ಲಿ ರಾಜ್ಕುಮಾರಿ ಕೆಲವು ಹುಡುಗಿಯರ ಜೊತೆ ಭೇಟಿಯಾದಳು. ನನಗೆ ಯಾರು ರಾಜ್ಕುಮಾರಿ ಹೇಳಬಾರದು, ಎಲ್ಲಾರು ನನಗೆ ರಿಯಾನೇ ಕರೆಯಬೇಕು. ಉದ್ಯಾನದಲ್ಲಿ ರಿಯಾಗೆ ನೋಡ್ಬಿಟ್ಟು ಎಲ್ಲಾ ಮಕ್ಕಳು ಆಶ್ಚರ್ಯವಾದರು. ಮತ್ತೆ ಅವಳಿಗೆ ಮಜಾಕ್ ಕೂಡ ಮಾಡುತ್ತಿದ್ದರು. ಆದ ಕಾರಣ ರಿಯಾ ಬಹಳ ದುಃಖಿಯಾದಳು. ಅವಳು ಅಳುತ್ತಾ ಉದ್ಯಾನದಿಂದ ಹೊರಬಂದು ಒಬ್ಳೆ ದೂರ ಓಡಿ ಹೋದಳು. ಮತ್ತೆ ಒಂದು ಕಾಡಿನಲ್ಲಿ ಹೋಗ್ಬಿಟ್ಟು ತನ್ನ ದಾರಿ ಮರೆತು ಬಿಟ್ಟಳು. ಇವಾಗ ನಾನು ಏನ್ ಮಾಡ್ಲಿ? ನನಗಂತೂ ಇಲ್ಲಿನ ದಾರಿ ಕೂಡ ಅರ್ಥವಾಗ್ತಾ ಇಲ್ಲ. ಇವಾಗ ನಾನು ಹೇಗೆ ಮನೆಗೆ ಹೋಗ್ಬೇಕು? ಓ ಅಮ್ಮ, ನನಗೆ ನಿನ್ನ ಬಹಳ ನೆನಪು ಬರ್ತಾ ಇದೆ. ಏನಾಯ್ತು ನಿನಗೆ? ನಿನಗೆ ಇಷ್ಟು ಗಾಯ ಹೇಗಾಗಿದೆ?
ನಾನು ವಿಜಯನಗರದ ರಾಜ ಶರ್ಮನಿದ್ದೀನಿ. ಇಲ್ಲಿ ಶಿಕಾರಿ ಮಾಡಲು ಬಂದಿದ್ದೀನಿ. ಆದ್ರೆ ಒಂದು ಹುಲಿ ನನ್ ಮೇಲೆ ದಾಳಿ ಮಾಡಿದೆ. ನಾನು ಸ್ವತಃ ಪ್ರಾಣ ಅಂತೂ ಕಾಪಾಡಿಕೊಂಡಿದ್ದೀನಿ, ಆದ್ರೆ ಗಾಯ ಆಗ್ಬಿಟ್ಟಿದ್ದೀನಿ.
ನೀವು ಚಿಂತಿಸಬೇಡಿರಿ, ನಾನು ನಿಮಗೆ ಏನೂ ಆಗೋಕೆ ಕೊಡೋದಿಲ್ಲ.
ರಿಯಾ ತನ್ನ ಅಕ್ಕಪಕ್ಕದಿಂದ ಕೆಲವು ಗಿಡಮೂಲಿಕೆ ತಗೊಂಡಳು ಮತ್ತೆ ತನ್ನ ಹತ್ತಿರದಿಂದ ಒಂದು ಚಿಕ್ಕದಾದ ಬಟ್ಟೆ ಹರಿದು ರಾಜಗೆ ಕಟ್ಟಿದಳು. ಅದರ ನಂತರ ಅವಳು ರಾಜಗೆ ಅವರು ತೋರಿಸಿರುವ ದಾರಿಯಿಂದ ಅವರದೇ ರಾಜ್ಯ ಒಯ್ದಳು. ಅಲ್ಲಿ ರಿಯಾಗೆ ಆ ರಾಜನ ಮಗನಿಗೆ ನೋಡಿದಲ್ಲೇ ಪ್ರೀತಿ ಆಯ್ತು. ಬಹುಶಃ ನಾನ್ ಕೂಡ ಒಂದು ಸುಂದರ ಹುಡುಗಿ ಇದ್ರೆ ರಾಜ್ಕುಮಾರನಿಗೆ ನನ್ನ ಮನಸ್ಸಿನ ಮಾತು ತಿಳಿಸ್ತಿದ್ದೆ. ಆದರೆ ಈ ಕೋತಿಯ ರೂಪದಲ್ಲಿ ನಾನು ಯಾರಿಗೂ ಇಷ್ಟ ಆಗೋದಿಲ್ಲ.
ನಿಮಗೆ ಬಹಳ ಧನ್ಯವಾದ. ನೀವು ನನ್ನ ತಂದೆಯ ಪ್ರಾಣ ಕಾಪಾಡಿದ್ದೀರಾ.
ಇದಂತೂ ನನ್ನ ಕರ್ತವ್ಯವಿತ್ತು. ಇವಾಗ ನಿಮ್ಮ ತಂದೆಯವರಿಗೆ ನಿಮ್ಮ ಅವಶ್ಯಕತೆ ಇದೆ, ನೀವು ಅವ್ರನ್ನ ನೋಡ್ಕೊಳ್ಳಿರಿ. ಅಲ್ಲಿ ಮತ್ತೊಂದೆಡೆ ಎಲ್ಲ ದಾಸಿಯರು ರಿಯಾಗೆ ಬಹಳ ಹುಡುಕಿದರು. ಆದರೆ ರಿಯಾ ಅವರಿಗೆ ಎಲ್ಲೂ ಸಿಗಲಿಲ್ಲ. ಈ ವಿಷಯ ರಾಜ ಮತ್ತು ರಾಣಿವರೆಗೆ ತಲುಪಿತ್ತು. ಅದು ಕೇಳಿ ಇಬ್ಬರು ಗಾಬರಿ ಪಟ್ಟರು. ನನ್ ಮಗಳ ಜೊತೆ ಇವೆಲ್ಲ ಯಾಕಾಗ್ತಾ ಇದೆ?
ನೀವು ಚಿಂತಿಸಬೇಡಿ, ನಮ್ಮ ಮಗಳಿಗೆ ಏನೂ ಆಗುವುದಿಲ್ಲ.
ರಾಜ ಸೈನಿಕರ ಜೊತೆ ರಾಜ್ಕುಮಾರಿಗೆ ಹುಡುಕಲು ಹೋದರು. ರಾಣಿ ಅಳುತ್ತಾ ಅದೇ ಮರದ ಹತ್ತಿರ ಹೋದಳು. ಎಲ್ಲಿ ಅವಳಿಗೆ ಗುಲಾಬಿ ಪರಿ ಸಿಕ್ಕಿದ್ಲು. ಗುಲಾಬಿ ಪರಿ, ಎಲ್ಲಿದ್ಯಾ ನೀನು? ನನಗೆ ನಿನ್ನಿಂದ ಮಾತಾಡೋದಿದೆ.
ನೀನ್ ಕರ್ದಿದೀಯಾ ಮತ್ ನಾನ್ ಬಂದ್ಬಿಟ್ಟೆ. <laughs> ಏನಾಯ್ತು ರಾಣಿ, ಇಷ್ಟು ಕಿರ್ಚ್ತಾ ಇದೀಯಾ ಯಾಕೆ?
ರಾಣಿ ತನ್ನ ಎಲ್ಲ ತೊಂದರೆ ಪರಿಗೆ ಹೇಳಿದಳು. ಮತ್ತೆ ರಾಜ್ಕುಮಾರಿಯ ಬಗ್ಗೆ ಕೂಡ ಎಲ್ಲವೂ ಹೇಳಿದಳು. ಅದನ್ನು ಕೇಳಿದ ಮೇಲೆ ಪರಿ ಹೇಳಿದಳು,
ಅರೆರೆ, ಮತ್ತೆ ನೀನು ನನಗೆ ಮೊದಲೇ ಯಾಕೆ ಹೇಳಿಲ್ಲ?
ನಾನು ನಿನಗೆ ಕರೆಯಲು ಪ್ರಯತ್ನ ಮಾಡಿದ್ದೆ, ಆದರೆ ನೀನು ಬಂದೇ ಇಲ್ಲ.
ಹೌದಾ? ಬಹುಶಃ ನಾನು ಬೇರೆ ಕಡೆ ಇದ್ದಿರಬಹುದು. ನಡಿ, ಏನ್ ಮಾತಿಲ್ಲ, ನಾನು ನಿನಗೆ ಒಂದು ಸಲಹೆ ಕೊಡ್ತೀನಿ, ಹಾಗೇನೆ ಮಾಡು. ಮತ್ತೆ ರಾಜ್ಕುಮಾರಿ ಮತ್ತೊಮ್ಮೆ ಒಂದು ಸುಂದರ ಹುಡುಗಿಯ ರೂಪ ತಗೊಂತಾಳೆ.
ಏನ್ ಮಾಡ್ಬೇಕಾಗುತ್ತೆ ನನಗೆ ಹೇಳ್ಬಿಡು.
ವಿಜಯನಗರದ ರಾಜ ಶರ್ಮನ್ನ ಮಗನದ ಕಿರೀಟದಲ್ಲಿ ಜಾದುವಿನ ವಜ್ರ ಇದೆ. ನೀವು ರಿಯಾಗೆ ಅದೇ ವಜ್ರ ಧರಿಸಿದರೆ ಅವಳು ಶಾಶ್ವತವಾಗಿ ಮನುಷ್ಯರ ರೂಪದಲ್ಲಿ ಬರ್ತಾಳೆ, ಮತ್ತೆ ಬಹಳ ಸುಂದರವಾದ ಹುಡುಗಿ ಆಗಿಬಿಡ್ತಾಳೆ.
ಇದೆಲ್ಲ ಹೇಳ್ಬಿಟ್ಟು ಪರಿ ಅಲ್ಲಿಂದ ಹೋಗಿದಳು. ಮತ್ತೆ ರಾಣಿ ಇದೆಲ್ಲ ಮಾತು ರಾಜನಿಗೆ ಹೇಳಿದಳು. ಅಲ್ಲಿ ಮತ್ತೊಂದೆಡೆ ರಾಜ ಶರ್ಮನ್ಗೆ ಎಚ್ಚರವಾಯಿತು. ಮತ್ತೆ ರಿಯಾ ಅವಳಿಂದ ಹೇಳಿದಳು, ನನಗೆ ಸಂತೋಷವಾಯಿತು ನಿಮಗೆ ಎಚ್ಚರವಾಯ್ತಂತ. ಏನ್ ನೀವು ನನಗೆ ವಾಪಸ್ ನನ್ನ ಮನೆಗೆ ಕಳಿಸ್ತೀರಾ?
ನೀವು ನನ್ನ ಪ್ರಾಣ ಕಾಪಾಡಿದ್ದೀರಾ. ನಾನು ನಿಮಗೆ ಸ್ವತಃನೇ ನಿಮ್ಮ ಮನೆಗೆ ಬಿಡಲು ಬರ್ತೀನಿ.
ರಾಜ ಶರ್ಮನ್ ರಿಯಾಗೆ ಉದಯನಗರ್ ಬಿಡಲು ಹೋದರು. ಅಲ್ಲಿ ಇನ್ನೂ ರಿಯಾಗೆ ಹುಡುಕುತ್ತಿದ್ದರು. ತನ್ನ ರಾಜಕುಮಾರಿಗೆ ವಾಪಸ್ ಬರೋದು ನೋಡಿ ರಾಜ್ಯದ ಎಲ್ಲ ಜನ ಬಹಳ ಖುಷಿಪಟ್ಟರು. ಮತ್ತೆ ರಿಯಾಗೆ ಈ ತರ ಬರೋದು ನೋಡಿ ರಾಣಿ ಹೇಳಿದಳು, ರಿಯಾ ನನ್ನ ಮಗಳೇ, ನೀನ್ ಎಲ್ಲೋಗ್ಬಿಟ್ಟಿದ್ದೆ? ನಾವು ಬಹಳ ಗಾಬರಿ ಪಟ್ಟಿದ್ದೀವಿ. ಅಮ್ಮ, ನನಗೆ ದಾರಿ ತಪ್ಪಿತ್ತು. ಅವಾಗ್ಲೇ ಕಾಡಿನಲ್ಲಿ ಇವರು ಸಿಕ್ಕಿದ್ದರು, ಮತ್ತೆ ನಾನಿಲ್ಲಿ ಬಂದ್ಬಿಟ್ಟೆ.
ನಿಮಗೆ ಬಹಳ ಧನ್ಯವಾದ. ನೀವು ನನ್ನ ಮಗಳಿಗೆ ನಮ್ಮ ಹತ್ತಿರ ತಲುಪಿಸಿದ್ದೀರಾ. ಧನ್ಯವಾದ ಅಂತೂ ನಿಮ್ಮ ಮಗಳದಿದೆ, ಅವಳು ನಮ್ಮ ಪ್ರಾಣ ಕಾಪಾಡಿದ್ದಾಳೆ. ಏನ್ ನಾವು ನಿಮ್ಮ ಪರಿಚಯ ತಿಳ್ಕೋಬಹುದಾ? ನಾನು ವಿಜಯನಗರದ ರಾಜ ಶರ್ಮನ್.
ರಾಜ ಮತ್ತು ರಾಣಿ ಇದು ಕೇಳಿದಲೇ ಬಹಳ ಆಶ್ಚರ್ಯವಾದರು. ಅವರು ರಾಜ ಶರ್ಮನ್ಗೆ ತನ್ನ ಎಲ್ಲ ತೊಂದರೆಗಳು ಹೇಳಿದರು. ಅದನ್ನು ಕೇಳಿದಲೇ ರಾಜ ಶರ್ಮನ್ ಹೇಳಿದ್ದ,
<laughs> ಒಂದ್ ವೇಳೆ ನಮ್ಮ ಕಾರಣ ರಿಯಾ ಒಂದು ಎಲ್ಲರ ಹಾಗೆ ಜೀವಿಸ್ತಾಳಂದ್ರೆ ನಮ್ಗೆ ಬಹಳ ಖುಷಿ ಆಗ್ಬಿಡುತ್ತೆ. ನಾನು ನಮ್ಮ ಪುತ್ರ ಶರದ್ಗೆ ಇವಾಗ್ಲೇ ಕರಿತೇನೆ.
ಇದರ ನಂತರ ಬೇಗನೆ ರಾಜ್ಕುಮಾರ್ ಶರದ್ ಉದಯ್ಪುರ್ ಬಂದರು. ಅವರು ರಿಯಾಗೆ ತನ್ನ ಕಿರೀಟದ ವಜ್ರ ಧರಿಸಿಬಿಟ್ಟರು. ಅದರ ನಂತರ ರಾಜಕುಮಾರಿ ಬಹಳ ಸುಂದರ ಹುಡುಗಿಯಲ್ಲಿ ಬದಲಾದಳು. ಅದು ನೋಡ್ಬಿಟ್ಟು ರಾಜ್ಕುಮಾರ್ ಶರತ್ಗೂ ಅವರಿಂದ ಪ್ರೀತಿ ಆಯ್ತು. ಮತ್ತೆ ಅವರು ತಿಳಿಸಿದರು,
ರಾಜ್ಕುಮಾರಿ ರಿಯಾ, ಏನ್ ನೀವು ನನ್ನಿಂದ ಮದ್ವೆ ಆಗ್ತೀರಾ?
ಇದಕ್ಕೆ ನಾನು ನನ್ನ ಅದೃಷ್ಟವೆಂದು ತಿಳ್ಕೊಂತೀನಿ ರಾಜ್ಕುಮಾರ್. ಮತ್ತೆ ರಾಜ್ಕುಮಾರಿ ರಿಯಾಲ ಮದುವೆ ರಾಜ್ಕುಮಾರ್ ಶರದ್ನಿಂದ ಆಯ್ತು. ಮತ್ತೆ ಅವರು ಖುಷಿಯಾಗಿ ಜೀವಿಸ್ತಿದ್ದರು. ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರೆಯಬೇಡಿ.